Hi friends, very good morning. Welcome back to Davanagere Tutorials and Raman Tutorials for G K channel. ಸ್ನೇಹಿತರೆ, ವರ್ಷದ ಆರಂಭದಿಂದಲೂ ಸಹ ಇಂದಿಗೆ ನಾಲ್ಕನೇ ದಿನ. ಮುಂಬರುವಂತ T E T, C T E T, G P S T R, P S T R, H S T R, surveyor exams ಇದೆ. ಜೊತೆಗೆ ಗ್ರೂಪ್ ಸಿ ಇರ್ಬೋದು, F D A, S D A, P S I, P C, ಈ ರೀತಿ ಸಾಮಾನ್ಯ ವಿಜ್ಞಾನ ಹಾಗೂ ವಿಜ್ಞಾನ ವಿಜ್ಞಾನದ ಅಭ್ಯರ್ಥಿಗಳಿಗೆ ಹಾಗೂ ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಅತಿ ಉಪಯುಕ್ತ ವಿಜ್ಞಾನದ ಪ್ರಶ್ನೋತ್ತರಗಳನ್ನು ನಾನು ವರ್ಷದ ಆರಂಭದಿಂದ ಅಂದ್ರೆ ಜನವರಿ ಒಂದರಿಂದ ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಓಕೆ, ಸುಮಾರು ಜನ ಅದನ್ನ ವಾಚ್ ಮಾಡ್ತಾ ಇರ್ತೀರಾ. ಇವತ್ತಿಗೆ ನಾಲ್ಕನೇ ದಿನ. ನಿನ್ನೆಯಿಂದ ನಾವು ಕನ್ನಡ ಮತ್ತು ಇಂಗ್ಲಿಷ್ ಎರಡರಲ್ಲೂ ಸಹ ಪ್ರಶ್ನೆಗಳನ್ನ ನಾನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಎಲ್ಲರೂ ಸಹ ಉತ್ತಮವಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದೀರಾ. ಎಲ್ಲರಿಗೂ ಸಹ ಅಭಿನಂದನೆಗಳನ್ನ ತಿಳಿಸ್ತಾ ಇವತ್ತಿನ ನಾಲ್ಕನೇ ದಿನದ ಪ್ರಶ್ನೋತ್ತರಗಳನ್ನ ನೋಡೋಣ. ಇವತ್ತು ನಾನು ನಿಮ್ಮ ಮುಂದೆ ಡಿಸ್ಕಸ್ ಮಾಡ್ತಾ ಇರ್ತಕ್ಕಂಥದ್ದು ಎಸ್ ಐ ಏಕಮಾನಗಳು ಹಾಗೂ ಉಪಕರಣಗಳ ಬಗ್ಗೆ ಒಂದು ಹತ್ತು ಪ್ರಶ್ನೆಗಳನ್ನ, ಅದರಲ್ಲಿ ಐದು ಇದರಲ್ಲಿ ಐದು ಪ್ರಶ್ನೆಗಳನ್ನ ತೆಗೆದುಕೊಂಡಿದ್ದೀನಿ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ ಸ್ನೇಹಿತರೆ. ಗಾಳಿಯ ವೇಗ ಮತ್ತು ಅದರ ದಿಕ್ಕನ್ನು ಅಳೆಯಲು ಬಳಸುವಂತ ಉಪಕರಣ ಯಾವುದು ಅಂತ. ಉತ್ತರ ಅನಿಮೋಮೀಟರ್ ಆಗಿರುತ್ತೆ. ಗಾಳಿಯ ವೇಗ, ಅದರ ಜೊತೆಗೆ ಅದು ಯಾವ ದಿಕ್ಕಲ್ಲಿ ಆ ಪ್ರಸರಿಸ್ತಾ ಇದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಬಳಸುವಂತ ಉಪಕರಣ anemometer. An instrument used to measure wind speed as well as its direction, it is called as anemometer. Exam ಅಲ್ಲಿ ಬಂದಿದೆ ಸ್ನೇಹಿತರೆ, ಬಂದಿರತಕ್ಕಂತ ಪ್ರಶ್ನೆನೆ. ಹಾಲಿನ ಶುದ್ಧತೆಯನ್ನು ಬಳಸ್ ಅಳೆಯಲು ಬಳಸುವಂತ ಉಪಕರಣ ಫೆಮಿಲಿಯರ್ ಒನ್ನು, ಆದರೂ ಸಹ ಪಿ ಎಸ್ ಐ ಎಕ್ಸಾಮ್ಸ್ ಅಲ್ಲಿ ಕೇಳಿದ್ದಾರೆ. ಓಕೆ, ಅದಾದ ಮೇಲೆ ಕೆಲವೊಂದು group c exams ಅಲ್ಲಿ ಕೇಳಿದ್ದಾರೆ. An instrument used to measure purity of milk is what we called the lactometer. Is what we called the lactometer. ಹಾಲಿನ ಶುದ್ಧತೆಯನ್ನು ಅಳಿಸೋದಕ್ಕೆ ಅಳೆಯೋದಕ್ಕೆ ಬಳಸುವಂತಹ ಉಪಕರಣವಾಗಿರುತ್ತೆ. ಇನ್ನ ರಾಸಾಯನಿಕ ಶಕ್ತಿಯನ್ನ ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನ ಶುಷ್ಕ ಕೋಶ ಸ್ನೇಹಿತರೆ. ವಿದ್ಯುತ್ ಕೋಶ ಅಲ್ಲ, ಶುಷ್ಕ ಕೋಶ. A device that converts chemical energy into electrical energy is what we called the dry cell. ಪ್ರಶ್ನೆ ಸಂಖ್ಯೆ ನಾಲ್ಕು, ವಿದ್ಯುತ್ ರೋಧವನ್ನ ಕಡಿಮೆ ಮತ್ತು ಹೆಚ್ಚು ಮಾಡಲು. ಓಕೆ, ಒಂದು ವಿದ್ಯುತ್ ಮಂಡಲದಲ್ಲಿನ ವಿದ್ಯುತ್ ರೋಧವನ್ನ ಕಡಿಮೆ ಮತ್ತು ಹೆಚ್ಚು ಮಾಡಲು ಬಳಸುವಂತಹ ಉಪಕರಣ ಯಾವುದು ಅಂದ್ರೆ ರಿಯೋಸ್ಟಾಟ್. ಇದು G P S T R exam ಅಲ್ಲಿ ಬಂದಿದೆ.
Okay. A device used to increase and decrease electrical resistance is what we called the rheostat. ಈ ರೀತಿ ನೀವು ಇನ್ನೂ ಹಲವಾರು ಉಪಕರಣಗಳಿದೆ, ಇನ್ನು ನೂರಾರು ಉಪಕರಣಗಳಿದೆ. ಓಕೆ, ನಾನು ಬೇ ಮುಂದಿನ ತರಗತಿಗಳಲ್ಲಿ ಒಂದು ಒಂದಷ್ಟು ಇಂಪಾರ್ಟೆಂಟ್ ಒನ್ನ ನಾನು ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತೀನಿ. ನೀವು ಸಹ ಉಪಕರಣಗಳು ಹಾಗೂ ಎಸ್ ಐ ಏಕಮಾನಗಳನ್ನು ಒಂದು ಕಡೆ ಲಿಸ್ಟ್ ಔಟ್ ಮಾಡಿಕೊಂಡು ಆಗಾಗ್ಗೆ ಗ್ಲಾನ್ಸ್ ಮಾಡ್ತಾ ಇದ್ರೆ ಮಿನಿಮಮ್ ಎರಡರಿಂದ ಮೂರು ಅಂಕದ ಪ್ರಶ್ನೆಗಳು ಎಲ್ಲಾ ಟೀಚರ್ಸ್ ಎಕ್ಸಾಮಿನೇಷನ್ ಪೇಪರ್ ಅಲ್ಲಿ ಬಂದೇ ಬರುತ್ತೆ. ಜೊತೆಗೆ P S I, P C, K A S, surveyor exams ಇವುಗಳಲ್ಲೂ ಸಹ ಒಂದರಿಂದ ಎರಡು ಪ್ರಶ್ನೆಗಳನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಕಡಿಮೆ ವಿದ್ಯುತ್ ಪ್ರವಾಹವನ್ನ ಅಳೆಯಲು ಬಳಸುವಂತ ಕಡಿಮೆ ನೋಡಿ ಕಡಿಮೆ ವಿದ್ಯುತ್ ಪ್ರವಾಹವನ್ನ ಅಳೆ ಅಳೆಯಲು ಬಳಸುವಂತ ಉಪಕರಣ ಯಾವುದು ಅಂದ್ರೆ ಗ್ಯಾಲ್ವನೋಮೀಟರ್. ಹೆಚ್ಚಿನ ವಿದ್ಯುತ್ ಪ್ರವಾಹವನ್ನು ಅಳೆಯೋದಕ್ಕೆ ಆಮೀಟರ್ ಅನ್ನು ನಾವು ಬಳಸ್ತೀವಿ. An instrument used to measure low electric current is what we call galvanometer. Okay. Next, ozone ಪದರ ಪ್ರಮಾಣದ ಎಸ್ ಐ ಏಕಮಾನ. Very very important question, very very important question. ಸ್ವಲ್ಪ ಅಪ್ಲೈಡ್ ಕ್ವಶನ್ ಅಂತಾನು ಹೇಳ್ಬೋದು. ಓಝೋನ್ ಪದರದ ಪ್ರಮಾಣ, ಓಝೋನ್ ಎಷ್ಟು ಪ್ರಮಾಣದಲ್ಲಿ ಇದೆ ಅನ್ನೋದ್ರ ಬಗ್ಗೆ ಅದರ ಎಸ್ ಐ ಏಕಮಾನ ಯಾವುದು ಅಂದ್ರೆ ಡಾಬ್ಸನ್ ಯೂನಿಟ್ ಸ್ನೇಹಿತರೆ. S I unit of ozone layer quantity is what we call the Dobson unit, D U ಅಂತ ನಾವು ಅದನ್ನ ಕರ್ಕೊಳ್ತೀವಿ, ಡಾಬ್ಸನ್ ಯೂನಿಟ್. ತೂಕದ ಎಸ್ ಐ ಏಕಮಾನ, ತೂಕ ಕೇಳಿರುವಂತದ್ದು, ತೂಕದ ಎಸ್ ಐ ಏಕಮಾನ ನ್ಯೂಟನ್ ಆಗಿರುತ್ತೆ. S I unit of weight is newton. S I unit of mass ಅಂತ ಬಂದಾಗ, ದ್ರವ್ಯರಾಶಿ ಅಂತ ಬಂದಾಗ ಅದು ಕೆಜಿ ಆಗುತ್ತೆ ಸ್ನೇಹಿತರೆ. ಓಕೆ, ಮಾಸ್ ಅಂತ ಬಂದಾಗ ಕೆಜಿ ಆಗುತ್ತೆ, ಇಲ್ಲಿ ತೂಕ ಅಂತ ಬಂದಾಗ ಅದು ನ್ಯೂಟನ್ ಆಗುತ್ತೆ. ಇನ್ನು ಮಸೂರದ ಸಾಮರ್ಥ್ಯವನ್ನು ಅಳೆಯುವ ಎಸ್ ಐ ಏಕಮಾನ ಡಯಾಪ್ಟರ್. ಇದು G P S T R exam ಅಲ್ಲಿ ಒಂದು ತ್ರೀ ಟೈಮ್ಸ್ ಬಂದಿದೆ ಇದು ಕ್ವಶನ್. ಮಸೂರದ ಸಾಮರ್ಥ್ಯವನ್ನ ಅಳೆಯಲು ಬಳಸುವಂತ ಏಕಮಾನ dioptre. The S I unit for measuring the power of a lens is what we call the dioptre. ಇನ್ನ ಸಾಂದ್ರತೆಯ ಎಸ್ ಐ ಏಕಮಾನ, ಸಾಂದ್ರತೆ S I unit of density is K G per meter cube, not meter square, meter cube. ಯಾಕಂದ್ರೆ ಆಪ್ಷನ್ ಮೀಟರ್ ಸ್ಕ್ವೇರ್ ಇರುತ್ತೆ, okay, K G meter cube ಇರುತ್ತೆ. ನೋಡಿ, ಈ ತರ ಎಲ್ಲ ಆಪ್ಷನ್ಸ್ ಕೊಟ್ಟಿರ್ತಾರೆ. ಕೆ ಜಿ ಇನ್ನು ಫಸ್ಟ್ ಟೈಮ್ ಎಕ್ಸಾಮ್ಸ್ ಗಳನ್ನ ಅಟೆಂಡ್ ಮಾಡ್ತಾ ಇರೋರ್ಗೆ, ಕಾಂಪಿಟೇಟಿವ್ ಎಕ್ಸಾಮ್ ನ ಅಟೆಂಡ್ ಮಾಡ್ತಾ ಇರೋರ್ಗೆ ಈ ತರ ಕ್ವಶನ್ಸ್ಗಳು ಸ್ವಲ್ಪ ಕನ್ಫ್ಯೂಷನ್ ಆಗಿರುತ್ತೆ. ಓಕೆ.
K G per meter, ಈ ರೀತಿಯಾದಂಥ ಆಪ್ಷನ್ಸ್ ಕೊಟ್ಟಿರ್ತಾರೆ. ಆವಾಗ ನಾವು ಎಕ್ಸಾಕ್ಟ್ ನೋಡ್ಕೊಂಡು ಆನ್ಸರ್ ಮಾಡಬೇಕು. ನೋಡಿ, ಸೂಕ್ಷ್ಮ ಜೀವಿಗಳ ಗಾತ್ರವನ್ನ, ಇದು ಸಹ ಇಂಪಾರ್ಟೆಂಟ್ ಒನ್. ಸೂಕ್ಷ್ಮ ಜೀವಿಗಳ ಗಾತ್ರವನ್ನ ಅಳೆಯಲು ಬಳಸುವಂತ ಎಸ್ ಐ ಏಕಮಾನ ಮೈಕ್ರಾನ್ ಅಥವಾ ಮೈಕ್ರೋಮೀಟರ್ ಅಂತ ಕರಿತೇವೆ. Okay, micron or micrometer. One micron is one into ten to the power of mi minus six. ಈ ರೀತಿನೂ ಕೊಡ್ಬೋದು. ಇದು symbol, micro symbol, right? The S I unit used to measure the size of the microns, sorry, microorganism is microns, right? Or micrometer. ನೋಡಿ ಸ್ನೇಹಿತರೆ, ಇವು ಇಂದಿನ ಹತ್ತು ಅತಿ ಪ್ರಮುಖ ವಿಜ್ಞಾನದ ಸಾಮಾನ್ಯ ವಿಜ್ಞಾನದ ಪ್ರಶ್ನೋತ್ತರಗಳಾಗಿರುತ್ತೆ. I hope ಎಲ್ಲರಿಗೂ ಸಹ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ನೋಡಿ, T E T, C T E T, G P S T R, G P S T R, H S T R, G P S T R, H S T R ಹಾಗೂ P S T R ಎಲ್ಲ ಎಕ್ಸಾಮ್ಸು ಸಹ ನಮ್ಮಲ್ಲಿ ಕ್ಲಾಸಸ್ ಇದೆ. ಓಕೆ, ಬ್ಯಾಚಸ್ ರನ್ನಿಂಗ್ ಅಲ್ಲಿ ಇದೆ. ಇಂಟ್ರೆಸ್ಟ್ ಇರ್ತಕ್ಕಂಥವ್ರು ಪರ್ಟಿಕ್ಯುಲರ್ಲಿ ಟಿ ಇ ಟಿ ಶೀಘ್ರದಲ್ಲೇ ಕಾಲ್ಫರ್ ಆಗುವಂತ ಸಾಧ್ಯತೆಗಳು ಹೆಚ್ಚಿದೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಬಲ್ಲ ಮೂಲಗಳಿಂದ ಬಂದಿರತಕ್ಕಂಥ ಮಾಹಿತಿ. ಓಕೆ, ಸ್ವಲ್ಪ ದಿನದಲ್ಲೇ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಸಿಗುತ್ತೆ. ಟಿ ಇ ಟಿ ಅನ್ನುವಂಥದ್ದು ಮುಂಬರುವಂತ ಕ್ರೈಸ್ ಎಕ್ಸಾಮ್ಸ್ಗೂ ಸಹ, ಅಂದ್ರೆ ಮೊರಾರ್ಜಿ ಎಕ್ಸಾಮ್ ಅಲ್ಲಿ ಪೇಪರ್ ಟು ಆಗಿರ್ಬೇಕು ಅನ್ನೋದ್ರ ಬಗ್ಗೆ already C and R rule ಅಲ್ಲಿ ಇದೆ. ಇಂಟ್ರೆಸ್ಟೆಡ್ ಇರ್ತಕ್ಕಂಥವ್ರು eight two one seven six seven zero four zero five ಈ ನಂಬರ್ಗೆ ಕಾಲ್ ಫಾರ್ ಮಾಡಿ ಕ್ಲಾಸಸ್ಗೆ ಜಾಯಿನ್ ಆಗ್ಬೋದು. ಕಂಪ್ಲೀಟ್ ಸಿಲೆಬಸ್ ಅನ್ನ ಡೀಟೇಲ್ ಆಗಿ ನಿಮಗೆ ಮುಗಿಸ್ಕೊಡ್ತೀವಿ. ಯಾರೆಲ್ಲ ಆಲ್ರೆಡಿ ಜಾಯಿನ್ ಆಗಿದ್ದಾರೆ ಅವ್ರು ಆಲ್ರೆಡಿ ಅದರ ಉಪಯೋಗನ ಪಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ತಾ, ಓಕೆ, ಇವತ್ತಿನ ಪ್ರಶ್ನೆ ಸ್ನೇಹಿತರೆ, ಈ ಪ್ರಶ್ನೆಗೆ ಎಲ್ಲಾ ಹತ್ತು ಪ್ರಶ್ನೆಗಳನ್ನ ನೋಡ್ತೀರಾ. ನಾವು ನಾವು ಕೇಳುವಂತ ಪ್ರಶ್ನೆಗೆ ಸಾಧ್ಯವಾದಷ್ಟು ಉತ್ತರವನ್ನ ಕಾಮೆಂಟ್ ಮಾಡಿ. ವೇಗೋತ್ಕರ್ಷದ ಎಸ್ ಐ ಏಕಮಾನ ಯಾವುದು? What is the S I unit of acceleration? ವೇಗೋತ್ಕರ್ಷದ S I ಏಕಮಾನವನ್ನ ಉತ್ತರವನ್ನ ಕಾಮೆಂಟ್ ಮಾಡಿ ಸ್ನೇಹಿತರೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ತರಗತಿಯನ್ನ ಇಲ್ಲಿಗೆ ನಾನು ಮುಗಿಸ್ತೀನಿ. ತರಗತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಓಕೆ, ಇನ್ನೂ Davanagere tutorial ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚೆಚ್ಚು ನಿಮ್ಮ ಸ್ನೇಹಿತರುಗಳಿಗೆ ನಮ್ಮ channel Davanagere tutorial channel link ಅನ್ನ ಶೇರ್ ಮಾಡಿ, ನಿಮ್ಮ ವಿದ್ಯಾರ್ಥಿಗಳಿಗೂ ಶೇರ್ ಮಾಡಿ. ಯಾರೆಲ್ಲ N M M S exam ಗೆ ಪ್ರಿಪೇರ್ ಆಗ್ತಾ ಇದ್ದಾರೆ ಅಂಥವ್ರಿಗೂ ಸಹ ಶೇರ್ ಮಾಡಿ, ಅವ್ರಿಗೂ ಸಹ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತೀನಿ. ಎಲ್ಲರಿಗೂ ಶುಭವಾಗಲಿ, ಶುಭ ದಿನ. ಧನ್ಯವಾದಗಳು ಸ್ನೇಹಿತರೆ.